ಹಾಯ್ ಹಲೋ ನಮಸ್ತೆ, welcome to Sowmya Siri Kannada. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮೀ. ಇವತ್ತು ನಮ್ಮ ರಾಯರ ವರ್ಧಂತಿ ಆಗಿರೋದ್ರಿಂದ ಸೊ ನಮ್ಮನೆ ರಾಯರ ಪೂಜೆ ಸಂಕಲ್ಪ ಸೇವೆ ಎಲ್ಲ ಮುಗ್ದಿದೆ ಫ್ರೆಂಡ್ಸ್. ನೀವೇ ನೋಡ್ಬೋದು. ಇವತ್ತು ಯಾರೆಲ್ರಿಗೂ ರಾಯರ ಹೂ ಪ್ರಸಾದ ಆಗಿದೆಯೋ ಅವರೆಲ್ಲರ ಕಷ್ಟ ರಾಯರು ನೈಂಟಿ ನೈನ್ ಪರ್ಸೆಂಟ್ ಪರಿಹಾರ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಯಾರ್ಯಾರಿಗಾಗಿಲ್ವೋ ಖಂಡಿತ ರಾಯರನ್ನ ನಂಬಿ ಇವತ್ತಲ್ಲ ನಾಳೆ ರಾಯರು ನಮಗೆ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ. ಸೊ ನನಗೆ ಇವತ್ತು ರಾಯರು ಹೂ ಪ್ರಸಾದ ಹೇಗಾಯಿತು ಅಂದರೆ, ನಾನು ಪೂಜೆ ಶುರು ಮಾಡೋಕ್ಕಿಂತ ಮುಂಚೆನೇ ರಾಯರು ಇಕ್ಕಿದ್ದ ಮೊದಲನೇ ಹೂವನ್ನೇ ನನಗೆ ಪ್ರಸಾದವಾಗಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ನಾನು ರಾಯರ ಮುಂದೆನೇ ಇಕ್ಕಿದ್ದೀನಿ. ಹಾಗೆ ನಮ್ಮ ರಾಯರಿಗೆ ನಾವು ಈ ದಿನ ವಿಶೇಷವಾಗಿ ರಾಯರಿಗೆ ಬೃಂದಾವನ ರಂಗೋಲಿ ಸೇವೆ ಸಹ ನಾವು ಮಾಡಿ ಅವರ ಕೃಪೆಗೆ ಪಾತ್ರರಾಗ್ಬೋದು. ನಾವು ರಾಯರ ಪೂಜೆ ಮಾಡುವಾಗ ನಮ್ಮ ದೇಹ ಎಲ್ಲೋ ಇದ್ದು ಮನಸ್ಸಿನೆಲ್ಲೋ ಇದ್ದರೆ ರಾಯರಿಗೆ ನಾವು ಮಾಡೋ ಪೂಜೆ ಸಂಕಲ್ಪ ಸೇವೆ ಸಲ್ಲೋದಿಲ್ಲ. ಯಾವುದೋ ಕಷ್ಟನ ನೆನೆಸ್ಕೊಂಡು ರಾಯರ ಮುಂದೆ ಕೂತ್ಕೋಬಾರ್ದು. ಕಷ್ಟ ಇದೆ ತಂದೆ ನೀನೇ ಎಲ್ಲ ಅಂತ ಹೇಳಿ ಒಂದೇ ಮನಸ್ಸಲ್ಲಿ ರಾಯರ ಮುಂದೆ ಕೂತ್ಕೊಂಡು ನಾವು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ರಾಯರು ಕೇಳೇ ಕೇಳ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇವತ್ತು ಒಂದೇ ದಿವಸ ರಾಯರು ವರ್ಧಂತಿ ಮಾಡಿದ್ರೂ ಸರಿ ಅಥವಾ ವರ್ಧಂತಿಗೆ ಸಂಬಂಧಿಸಿದ ಯಾವುದೇ ಸೇವೆ ನೀವು ಮಾಡಿದ್ರೂ ಸರಿಯೇ, ರಾಯರ್ದು ಯಾವುದು ಸಣ್ಣ ಸೇವೆ ಮಾಡಿದ್ರೂ ಸರಿಯೇ, ಇವತ್ತು ರಾಯರಿಗೆ ನೀವು ಸಂಜೆ ಸಂಜೆಯಲ್ಲಿ ನೀವು ಅರ್ಘ್ಯ ಕೊಡಬೇಕು. ಅರ್ಘ್ಯ ಕೊಟ್ಟರೆ ಸರಿ, ನೀವು ರಾಯರಿಗೆ ಯಾವುದೇ ಸೇವೆ ಮಾಡಿದರೂ ಅದು ರಾಯರಿಗೆ ಸಲ್ಲಕ್ಕೆ ಸಾಧ್ಯ. ಇಲ್ಲ ಅಂದರೆ ಅದು ಸಮಾಪ್ತಿ ಆಗೋದಿಲ್ಲ. ಯಾವ ರೀತಿ ಕೊಡಬೇಕು ಅಂದರೆ, ಪಂಚಪಾತ್ರೆ ಉದ್ಧರಣೆ ಇಟ್ಕೋಬೇಕು, ಅದರಲ್ಲಿ ಮಡಿ ನೀರು, ಅದರೊಳಗೆ ಒಂದು ತುಳಸಿ ಹಾಕಿದ್ರೆ ಅದು ಮರಡಿ ನೀರಾಗುತ್ತೆ. ರಾಯರ ಮುಂದೆ ನೀವು ಸಾಯಂಕಾಲ ದೀಪ ಅಂಟಿಸಿದಾದ್ಮೇಲೆ ಬಲಗೈಯಲ್ಲಿ ಕೆಂಪು ಅಕ್ಷತೆ, ನಾಲ್ಕು ಕಾಳು ಕೆಂಪು ಅಕ್ಷತೆ ಮತ್ತು ತುಳಸಿನ ಇಟ್ಕೊಳ್ಳಿ ಬಲಗೈಯಲ್ಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ರಾಘವೇಂದ್ರ ತ್ಯರ್ಥ ಅರ್ಪಯಾಮಿ ಅಂತ ಹೇಳಿ ಮೂರು ಉದ್ಧರಣೆ ನೀರನ್ನ ನೀವು ಬಲಗೈಯಲ್ಲಿ ಏನು ಇಟ್ಕೊಂಡಿರ್ತೀರೋ ಅಕ್ಷತೆ ಮತ್ತು ತುಳಸಿ ಮೇಲೆ ಹಾಕಿ ರಾಯರ ಮುಂದೆ ಅದನ್ನು ಇಟ್ಬಿಡಿ. ನಿಮ್ಮ ಎಲ್ಲ ಪೂಜೆಗಳು ಸಮಾಪ್ತಿಯಾಗುತ್ತೆ. ರಾಯರಿಗೆ ಒಪ್ಪಿಸ್ತಿದ್ದೀನಿ ಅಂತ ಹೇಳಿ ಇಟ್ಬಿಡಿ. ಎಷ್ಟೇ ಶ್ರದ್ಧೆಯಿಂದ ಮಾಡಿದ್ರೂ ಏನಾದರೂ ಒಂದು ಸಣ್ಣ ತಪ್ಪು ಆಗೇ ಆಗುತ್ತೆ. ಅದು ನಾವು ಪೂಜೆಯಲ್ಲಾಗಿರ್ಬೋದು, ಮಂತ್ರ ಪಠಣೆಯಲ್ಲಾಗಿರ್ಬೋದು, ಯಾವುದಾದ್ರೂ ಯಾವುದು ದೋಷಗಳು ನಾವು ಯಾವುದೇ ತಪ್ಪು ದೋಷಗಳು ಮಾಡಿದ್ರೂ ಈ ರೀತಿ ಅರ್ಘ್ಯವನ್ನು ಕೊಡೋದ್ರಿಂದ ದೋಷಗಳು ಇಲ್ದಂತಾಗುತ್ತೆ. ಇನ್ನು ನಮಗೆ ತುಂಬ ಅನಾರೋಗ್ಯ ಇದೆ, ನಮ್ಗೆ ಹೆಲ್ತ್ ಸರಿ ಇಲ್ಲ ಅನ್ನೋರು ಇವತ್ತೊಂದು ತುಪ್ಪದ ಬತ್ತಿನ ದೀಪನ ರಾಯರ ಮುಂದೆ ಉರ್ಸೋ ಅಂತಹ ಸೇವೆ ಮಾಡಿ. ಹೂ ಬತ್ತಿ ಬರುತ್ತಲ್ವಾ, ಅದನ್ನು ನೀವು ತಂದು ರಾಯರ ಮುಂದೆ ತುಪ್ಪದಲ್ಲಿ ಅದ್ದಿ ರಾಯರಿಗೆ ದೀಪ ಬೆಳಗಬೇಕು.